ಇಂಥ ದೊಡ್ಡ ಸ್ಟಾರ್ ನಟರು ಜನ ಬರ್ತಾ ಇಲ್ಲ ಅಂತ ಹೇಳಿದಾಗ ಜನರ ಮೈಂಡ್ಗೆ ಫೀಡ್ ಆಗೋದು, ಇವರೇ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ. ನಿಮಗೆ ಬೆನಿಫಿಟ್ ಇರ್ಬೋದು ನೀವು ಹೋಗಿ ರಿಯಾಲಿಟಿ ಶೋನಲ್ಲಿ ಕೂತ್ಕೊಳ್ಳೋದು, ಆದರೆ ಸಿನಿಮಾ ಇಂಡಸ್ಟ್ರಿಗೆ ಏನು ಪ್ರಯೋಜನ? ಕನ್ನಡ ಸಿನಿಮಾಗಳು ಕಾಣೋದೇ ಇಲ್ಲ. ಕೆಲವೇ ಕೆಲವು ಸಿನಿಮಾಗಳು ತಿಂಗಳಿಗೊಂದು 2 ತಿಂಗಳಿಗೊಂದು ಎಕ್ಸ್ಕ್ಲೂಸಿವ್ ಸಿನಿಮಾ ಅಂತ ಬರುತ್ತೆ. ದೊಡ್ಡ ದೊಡ್ಡ ಸ್ಟಾರ್ಗಳು ಟಿವಿನಲ್ಲಿ ಈಸಿಯಾಗಿ ಅವೈಲೇಬಲ್ ಇದ್ದಾಗ ಜನರು ನಿಮ್ಮನ್ನು ಹುಡ್ಕೊಂಡು ಥಿಯೇಟರ್ಗೆ ಯಾಕೆ ಬರ್ತಾರೆ ಸರ್? ಇವರು ಕಣ್ಣೀರಿಟ್ಟಿದ್ದು ಬಹುಶಃ ಆ ಚಾನಲ್ಗೆ ಅಂತೂ ಒಳ್ಳೆ TRP material ಆಯಿತು. ರೊಮ್ಯಾನ್ಸು ಮಾಡ್ತೀರಾ, ಡುವೆಟ್ ಸಾಂಗು ಆಡ್ತೀರಾ, ಕಾಮಿಡಿ ಮಾಡ್ತೀರಾ, ಆ್ಯಕ್ಷನ್ ಮಾಡ್ತೀರಾ, ಎಲ್ಲ ಸಿನಿಮಾ ಸೀನ್ಗಳನ್ನು ಅಲ್ಲಿ ಮಾಡಿಬಿಡ್ತೀರಾ. ನಿಮ್ಮನ್ನು ಜನರು ಪದೇ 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 ನೋಡೋದಕ್ಕೆ ಇಷ್ಟಪಡ್ತಾರೆ. ಆದರೆ ನೀವುಗಳು ಈಸಿಯಾಗಿ TV ಮೂಲಕ ಅವರಿಗೆ ಸಿಗ್ತಾ ಇರೋ ಕಾರಣ ಅವ್ರು ಥಿಯೇಟರ್ನಲ್ಲಿ ಹೋಗಿ ನೋಡೋದಕ್ಕೆ ಇಷ್ಟಪಡಲ್ಲ. ಎಂಟರ್ಟೈನ್ಮೆಂಟ್ ಪಡ್ಕೊಳ್ಳೋಕ್ಕೆ ವೀಕೆಂಡ್ನಲ್ಲಿ ನೀವೇ ಅವೈಲೇಬಲ್ ಇದ್ದಾಗ ಥಿಯೇಟರ್ಗೆ ಯಾಕೆ ಬರ್ತಾರೆ? ಇವರು ಒಂದು ದಿನದ ಗೆಸ್ಟ್ಗಳಾಗಿ ಎಲ್ಲ ಜಡ್ಜ್ಗಳಾಗಿ ಕೂತ್ಕೊಂಡಿರ್ತಾರೆ, ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ. ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇಲ್ಲಿ ಕನ್ನಡ ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ಡಿಸ್ಟ್ರಿಬ್ಯೂಷನ್ನ ಕನ್ಫ್ಯೂಷನ್ಗಳ ಬಗ್ಗೆ, ಪೈರಸಿ ಅನ್ನೋ ವಿಕೃತಗಳ ಬಗ್ಗೆ, crowd pulling ಅನ್ನೋ ಕೆಟ್ಟ ವ್ಯವಸ್ಥೆಗಳ ಬಗ್ಗೆ, ಮಲ್ಟಿಪ್ಲೆಕ್ಸ್ನ ಪಾಲಿಟಿಕ್ಸ್, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ, ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತಲೇ ಬರ್ತಾ ಇರುವಂಥ ಒಂದು ಸಂಸ್ಥೆ, ಒಂದು ಪ್ಲಾಟ್ಫಾರ್ಮ್, ಒಂದು ಮಾಧ್ಯಮ. ಸಮಸ್ಯೆಗಳೇ ಇರಲಿ, ಸವಾಲುಗಳೇ ಇರಲಿ, ಪದೇ ಪದೇ ಮಾತಾಡಬೇಕಾಗತ್ತೆ, ಚರ್ಚೆ ಮಾಡಬೇಕಾಗತ್ತೆ. ನನ್ನ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು crowd pulling ಬಗ್ಗೆ ಹಲವಾರು ಬಾರಿ ಮಾತಾಡಿದ್ದೇನೆ, ಚರ್ಚೆ ಕೂಡ ಮಾಡಿದ್ದೇನೆ. ತಿಳಿದವರಾದಂಥ ಆಟೋ ನಾಗರಾಜ್ ಜೊತೆನೂ ಮಾತಾಡಿದ್ದೇನೆ, ನಿರ್ದೇಶಕರಾದಂಥ ಶಶಿಕಾಂತ್ ಗಟ್ಟಿಯವ್ರ ಜೊತೆನೂ ಮಾತಾಡಿದ್ದೇನೆ. ಈ ಎಪಿಸೋಡ್ಗಳನ್ನು ನೋಡಿ ಹಲವಾರು ಡೈರೆಕ್ಟರ್ಗಳು ಕೂಡ ಕಾಲ್ ಮಾಡಿದ್ರು, ಅವರ ನೋವುಗಳು, ಅವರು ಅನುಭವಿಸಿದಂಥ ಯಾತನೆಗಳ ಬಗ್ಗೆ ಮಾತಾಡಬೇಕು ಅಂತಲೂ ಹೇಳಿದರು. ಅದರ ಬಗ್ಗೆ ಮುಂದಿನ ಎಪಿಸೋಡ್ ಮಾಡ್ತೀನಿ. ಯಾಕೆಂತೇಳಿದ್ರೆ ಪದೇ ಪದೇ ಇಂಥ ವಿಚಾರಗಳನ್ನು ಮಾತಾಡಿದಾಗ ಮಾತ್ರ ಅದಕ್ಕೊಂದು ಸಮಾಧಾನ ಸಿಗುತ್ತೆ ಅಂತ ನಾನು ಬಿಲೀವ್ ಮಾಡ್ತೀನಿ. Because it's very important to talk. Welcome to my show, Let's Talk. ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಒಂದು 2-3 ದಿನಗಳ ಹಿಂದೆ ಒಂದು ರಿಯಾಲಿಟಿ ಶೋನಲ್ಲಿ ನಮ್ಮ ನವರಸ ನಾಯಕರಾದಂಥ Jaggesh ಅವರು ಕಣ್ಣೀರಿಟ್ಟಂಥ ಒಂದು ವಿಷಯದ ಬಗ್ಗೆ ಮಾತಾಡಬೇಕು. ಅವರು ಆ ರಿಯಾಲಿಟಿ ಶೋನಲ್ಲಿ ಕೂತ್ಕೊಂಡು ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾಯಿದ್ರು, ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತ ಕಣ್ಣೀರಿಟ್ಟಿದ್ದಾರೆ. ಇದು ಎಲ್ಲ ಕಡೆ ವೈರಲ್ ಕೂಡ ಆಯಿತು. ಒಂದಷ್ಟು ಜನರು ಸ್ಟೇಟಸ್ನಲ್ಲೂ ಕೂಡ ಹಾಕ್ಕೊಂಡ್ರು.
ಇವರು ಕಣ್ಣೀರಿಟ್ಟಿದ್ದು ಬಹುಶಃ ಆ ಚಾನಲ್ಗೆ ಅಂತೂ ಒಳ್ಳೆ TRP material ಆಯಿತು. ಆದರೆ ಸಿನಿಮಾ ಇಂಡಸ್ಟ್ರಿಗೆ ಏನು ಪ್ರಯೋಜನ? ಇಂಥ ದೊಡ್ಡ ಸ್ಟಾರ್ಗಳು ರಿಯಾಲಿಟಿ ಶೋನಲ್ಲಿ ಗೆಸ್ಟ್ಗಳಾಗಿ ಕೂತ್ಕೊಳ್ತಾರೆ. ಇವರು ಅಳ್ತಾರೆ ಅಲ್ಲಿ ಕೂತ್ಕೊಂಡು, ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ಕನ್ನಡ ಸಿನಿಮಾಗಳಿಗೆ ಜನ ಬರದೇ ಇರೋದಕ್ಕೆ ಕಾರಣ ಯಾರು ಅಥವಾ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕೇ ಹೊರತು ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ಜನಗಳ ಮೈಂಡಿಗೆ ಫೀಡ್ ಮಾಡೋದು ಕೂಡ ಒಂದು ತಪ್ಪು. ಯಾಕೆಂತ ಹೇಳಿದ್ರೆ ಇಂಥ ದೊಡ್ಡ ಸ್ಟಾರ್ ನಟರು ಜನ ಬರ್ತಾ ಇಲ್ಲ ಅಂತ ಹೇಳಿದಾಗ ಜನರ ಮೈಂಡಿಗೆ ಫೀಡ್ ಆಗೋದು, ಇವರೇ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಥವಾ ನಾವ್ಯಾಕೆ ಹೋಗಲಿ ಅಂತಲೂ ಅನಿಸ್ಬಿಡುತ್ತೆ. ಇವತ್ತು ನಾವು TV ಮಾಧ್ಯಮನ ನೋಡಿದರೆ, ಈ karnataka ದ TV ಮಾಧ್ಯಮ ನೋಡಿದರೆ ಪ್ರತಿ ವೀಕೆಂಡು ಎಲ್ಲ ಚಾನೆಲ್ಗಳಲ್ಲಿ ರಿಯಾಲಿಟಿ ಶೋಗಳ ಹಬ್ಬ, ಮೇಳ ಅಂತಲೇ ಹೇಳ್ಬೋದು. ಅದರಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳೇ ಗೆಸ್ಟ್ಗಳಾಗಿ ಕೂತ್ಕೊಂಡಿರ್ತಾರೆ. ಇವರು ಒಂದು ದಿನದ ಗೆಸ್ಟ್ಗಳಾಗಿ ಎಲ್ಲ ಜಡ್ಜ್ಗಳಾಗಿ ಕೂತ್ಕೊಂಡಿರ್ತಾರೆ, ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ. ನೀವುಗಳು ದೊಡ್ಡ ದೊಡ್ಡ ಸ್ಟಾರ್ಗಳು ಟಿವಿನಲ್ಲಿ ಈಸಿಯಾಗಿ ಅವೈಲೇಬಲ್ ಇದ್ದಾಗ ಜನರು ನಿಮ್ಮನ್ನು ಹುಡ್ಕೊಂಡು ಥಿಯೇಟ್ರಿಗೆ ಯಾಕೆ ಬರ್ತಾರೆ ಸರ್? ನಿಮಗೆ ಬೆನಿಫಿಟ್ ಇರ್ಬೋದು ನೀವು ಹೋಗಿ ರಿಯಾಲಿಟಿ ಶೋನಲ್ಲಿ ಕೂತ್ಕೊಳ್ಳೋದು, ಆದರೆ ಸಿನಿಮಾ ಇಂಡಸ್ಟ್ರಿಗೆ ಏನು ಪ್ರಯೋಜನ? ನೀವೇ ಒಂದು ವೇಳೆ ನೀವು ಈ ಎಪಿಸೋಡ್ನ ನೋಡಿದರೆ ನೀವೇ ಒಂದು ಸತಿ ಯೋಚನೆ ಮಾಡಿ. ನೀವು ಆ ರಿಯಾಲಿಟಿ ಶೋನಲ್ಲಿ ಆ ಸ್ಟೇಜ್ನಲ್ಲಿ ಕೂತ್ಕೊಂಡು ಅಥವಾ ಆ ಸ್ಟೇಜಿಂದ ಈಚೆ ಬಂದು ನೀವು ಆ್ಯಂಕರ್ಸ್ ಜೊತೆನೋ ಆ ಪಾರ್ಟಿಸಿಪೆಂಟ್ ಜೊತೆ ರೊಮ್ಯಾನ್ಸು ಮಾಡ್ತೀರಾ, ಡುವೆಟ್ ಸಾಂಗು ಆಡ್ತೀರಾ, ಕಾಮಿಡಿ ಮಾಡ್ತೀರಾ, ಆ್ಯಕ್ಷನ್ ಮಾಡ್ತೀರಾ, ಎಲ್ಲ ಸಿನಿಮಾ ಸೀನ್ಗಳನ್ನು ಅಲ್ಲಿ ಮಾಡಿಬಿಡ್ತೀರಾ. ನಿಮ್ಮ ಎಲ್ಲ ಆ್ಯಕ್ಷನ್ಗಳನ್ನು ಜನರು ಅವರ ಮನೆಯಲ್ಲಿ ಕೂತ್ಕೊಂಡು ಕಂಫರ್ಟೇಬಲ್ ಆಗಿ ನೋಡಿರ್ತಾರೆ. ಮತ್ತ್ಯಾಕೆ ಥಿಯೇಟ್ರಿಗೆ ಬರ್ತಾರೆ? ಹಾಗಿದ್ರೆ ನಾವು ಮಾತ್ರ ಕಾರಣನ ಅಂತ ಕೇಳಿದರೆ ಖಂಡಿತ ಅಲ್ಲ, ಆದರೆ ಎಲ್ಲೋ ಕೆಲವು ಪರ್ಸೆಂಟ್ ಇದು ಕೂಡ ಕಾರಣ. ತುಂಬ ಹಿಂದೆ ಕೂಡ ಇದೊಂದು ವಿವಾದ ಆಗಿತ್ತು. ಪ್ರೊಡ್ಯೂಸರ್ಗಳು sudeep ಅವರು ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಜನಗಳು ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ವಿಚಾರನ ಎತ್ತಿದ್ರು. ಅದು ಯಾಕೋ ಅಲ್ಲಿಗೆ ಸ್ಟಾಪ್ ಆಯಿತು, ಗೊತ್ತಿಲ್ಲ. ಆದರೆ ಇದು ಸತ್ಯ, ಎಲ್ಲೋ ಒಂದು ಕಡೆ ಇದು ಖಂಡಿತ ಸತ್ಯ. ಯಾಕೆ ಅಂತ ಹೇಳಿದ್ರೆ ನೀವುಗಳು ಈಸಿಯಾಗಿ ಜನರಿಗೆ ಅವೈಲೇಬಲ್ ಇದ್ದೀರಾ. ನಿಮ್ಮನ್ನು ನೋಡಲಿಕ್ಕೆ ಬರದೇ ಇರೋರು ಹೊಸ ಫಿಲ್ಮ್ ಮೇಕರ್ಸ್ನ, ಹೊಸ ಹೀರೋನ ಸಿನಿಮಾನ ನೋಡ್ಲಿಕ್ಕೆ ಬರ್ತಾರಾ? ಹೋಗಲಿ, ಆಯ್ತಪ್ಪ, ನಾವೀಗ ಹೆಚ್ಚು ಸಿನಿಮಾಗಳು ಮಾಡ್ತಾ ಇಲ್ಲ, ನಾವು ಅದಕ್ಕೋಸ್ಕರ ರಿಯಾಲಿಟಿ ಶೋನಲ್ಲಿ ಕೂತ್ಕೊಳ್ತೀವಿ ಅಂತ ನೀವು ಹೇಳ್ಬೋದು. ಅದೇ ರಿಯಾಲಿಟಿ ಶೋನಲ್ಲಿ ನೀವು ಇವತ್ತು ಕಣ್ಣೀರು ಹಾಕಿದ್ದೀರಲ್ಲ, ನಿಮ್ಮ ಕಣ್ಣೀರು ಖಂಡಿತ ಅದು ರಿಯಲ್ ಅಂತ ಗೊತ್ತಾಗುತ್ತೆ, ನಿಮ್ಮ ನೋವು ಅರ್ಥ ಆಗುತ್ತೆ. ನೀವು ಕಣ್ಣೀರಿಟ್ಟಾಗ ನಮ್ಮ ಕಣ್ಣಲ್ಲೂ ನೀರು ಬಂದಿತ್ತು, because it is right now the current reality of Kannada industry. ಆದರೆ ನೀವು ಎಕ್ಸಾಂಪಲ್ ಕೊಟ್ರಿ, ಬಾಲಿವುಡ್ನಲ್ಲೂ ಈಗ ಸಿನಿಮಾಗಳು ಮಲಗ್ತಾ ಇವೆ ಅಂತ ಹೇಳ್ಕೊಂಡು. ನೀವು ಬಾಲಿವುಡ್ನ ಎಕ್ಸಾಂಪಲ್ ಕೊಡಬೇಡಿ, because Bollywood ಸಿಕ್ಕಾಪಟ್ಟೆ ಕಂಟೆಂಟ್ಗಳನ್ನು ಕೊಟ್ಟು ಗೆದ್ದು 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 ಅವರು ಸಿನಿಮಾ ಮಾಡ್ತಿದ್ದಾರೆ. ಅವ್ರ ಜೊತೆ ಗೊತ್ತಿಲ್ಲ, ಅವ್ರು ಇವಾಗ ಪ್ಯಾಟ್ರನ್ನೇ ಚೇಂಜ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಟೈಮ್ ಬೇಕು. ಆದರೆ ಪಕ್ಕದ ಕೇರಳ ಇಂಡಸ್ಟ್ರಿನಲ್ಲಿ ಮಲಯಾಳ ಸಿನಿಮಾಗಳನ್ನು ನೋಡಿ, ಜನ ಹೊಸ ಸಿನಿಮಾ ರಿಲೀಸ್ ಆದರೆ ಥಿಯೇಟ್ರಿಗೆ ಹೋಗ್ತಾರೆ.
ಹಾಗೆಯೇ ತಮಿಳ್ ಇಂಡಸ್ಟ್ರಿ ನೋಡಿ, ಜನ ಹೊಸ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಹೋಗ್ತಾರೆ, ಮಜಾ ಅದನ್ನು ಎಂಜಾಯ್ ಮಾಡ್ತಾರೆ. ಅಥವಾ ಯಾವುದೋ OTTನಲ್ಲಿ ಬಂದ್ರೂ ಅದನ್ನು ವೈಡ್ ಪಬ್ಲಿಸಿಟಿ ಮಾಡ್ತಾರೆ. ಬರೀ ಕೇರಳದವರು, ತಮಿಳ್ನಾಡಿನವರು, ತೆಲುಗು ಸಿನಿಮಾ ಇಂಡಸ್ಟ್ರಿಯವರೆಲ್ಲ, ನಮ್ಮ karnataka ದವರು ಕೂಡ ಫೇಸ್ಬುಕ್ನಲ್ಲಿ ಹಾಕಿ ಇಂಥ ಸಿನಿಮಾ ಬಂದಿದೆ ನೋಡಿ. ಅಫ್ಕೋರ್ಸ್ ಒಳ್ಳೆ ಸಿನಿಮಾ ನೋಡಬೇಕು, ಚೆನ್ನಾಗಿರೋ ಸಿನಿಮಾ ನೋಡಬೇಕು, ಅದರಿಂದ ಏನೋ ಒಂದು ಒಳ್ಳೆಯದನ್ನು ಕಲ್ತ್ಕೊಂಡು ಅಂಥ ಸಿನಿಮಾಗಳ ಅಥವಾ ಅಂಥ ಸಿನಿಮಾ ಅನ್ನೋದ್ರಿಂದ ಅದರಿಂದ ಏನೋ ಕಲ್ತ್ಕೊಂಡು ನಾವು ಕೂಡ ಒಳ್ಳೆ ಸಿನಿಮಾನ ಮಾಡಬೇಕು ಅನ್ನೋ ಪ್ರಯತ್ನ ಖಂಡಿತ ಪಡಬೇಕು. Bollywood is not an example. ಗೆಲ್ತಾ ಇರುವ ಇಂಡಸ್ಟ್ರಿಗಳನ್ನು ನೋಡುವ, ಅಲ್ಲಿಂದ ಏನು ಕಲ್ತ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಎರಡನೇದು, ಈ ನೀವು ಕೂತ್ಕೊಂಡು ಈಗ reality show ನಲ್ಲಿ ಕೂತ್ಕೊಂಡಾಗ ನಿಮಗೆ ಒಂದು ಲಿಬರ್ಟಿ ಇದೆಯಾ ಕನ್ನಡದಲ್ಲಿ ರಿಲೀಸ್ ಆಗೋ ಸಿನಿಮಾಗಳ ಬಗ್ಗೆ ಮಾತಾಡೋದಕ್ಕೆ? ನಿಮಗೇನೆ ಆ ಇಂಡಿಪೆಂಡೆಂಟ್ ಇಲ್ಲ, ನಿಮಗೇನೆ ಆ ಇಂಡಿಪೆಂಡೆನ್ಸ್ ಇಲ್ಲ. ಒಂದು ಹೊಸ ಸಿನಿಮಾ ಬರ್ತಾ ಇದೆ ನೋಡಿ ಅಂತ ನಿಮಗೆ ಹೇಳೋದಕ್ಕೆ ನಿಮಗೆ ಸ್ವತಂತ್ರ ಇದೆಯಾ ಅಲ್ಲಿ? ಸರ್, ಒಂದು ಮಾತು ಹೇಳಬೇಕು ನಿಮ್ಗೆ. ಯಾಕೆ ಇದನ್ನು ನೀವು Jaggesh ಅವ್ರನ್ನ ವಿಚಾರ ತೊಗೊಂಡು ಮಾತಾಡ್ತೀವಿ ಅಂದರೆ, ಯಾಕಂದರೆ ಅವರು ಬೇಜಾರಿನಲ್ಲಿ ಕಣ್ಣೀರಿಟ್ಟು ಈ ಯಾತನೆಯನ್ನು ಹೇಳ್ಕೊಂಡ ಕಾರಣ ಅವ್ರ ಜೊತೆನೇ ಇದನ್ನು ಡಿಸ್ಕಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಒಂದು 4 ವರ್ಷ ಹಿಂದಕ್ಕೆ ಹೋದರೆ ಈ ಸ್ಯಾಟರ್ಡೆ ಸಂಡೇಗಳಲ್ಲಿ ರಿಯಾಲಿಟಿ ಶೋಗಳು ಇರ್ತಾ ಇತ್ತು ಬೆರಳೆಣಿಕೆಯಷ್ಟು. ಅದರ ಜೊತೆಗೆ ಒಂದೋ ಎರಡು ಕನ್ನಡ ಸಿನಿಮಾಗಳು ಪ್ರಸಾರ ಆಗ್ತಾ ಇತ್ತು. ಇವತ್ತು ಕನ್ನಡ ಸಿನಿಮಾಗಳು ಕಾಣೋದೇ ಇಲ್ಲ. ಕೆಲವೇ ಕೆಲವು ಸಿನಿಮಾಗಳು ತಿಂಗಳಿಗೊಂದು 2 ತಿಂಗಳಿಗೊಂದು ಎಕ್ಸ್ಕ್ಲೂಸಿವ್ ಸಿನಿಮಾ ಅಂತ ಬರುತ್ತೆ. ಅದನ್ನು ಸೈಡಿಗಿಡೋಣ. ಒಂದು 4 ವರ್ಷದ ಹಿಂದಕ್ಕೆ ಹೋದರೆ ಇದೇ TV ಮಾಧ್ಯಮಗಳಲ್ಲಿ ಪ್ರಮೋಷನ್ಗಳಿಗೆ ಅಂತ ಹೋದಾಗ ಇವರು ಕನ್ನಡ ಸಿನಿಮಾ ಇಂಡಸ್ಟ್ರಿಯವರನ್ನು ಟ್ರೀಟ್ ಮಾಡ್ತಿದ್ದಂಥ ರೀತಿಗಳೇ ಬೇರೆ. ಅಫ್ಕೋರ್ಸ್ TV industry ಬಗ್ಗೆ ತುಂಬ ಗೌರವ ಇದೆ, ತುಂಬ ಪಾಪ್ಯುಲರ್ ಮೀಡಿಯಮ್ ಅದು. ಆದರೆ ಆಗ ಒಂದು 4 ವರ್ಷಗಳ ಹಿಂದೆ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಪ್ರಮೋಟ್ ಮಾಡಬೇಕು ಅಂತ ಹೋದಾಗ ಅವರು ಹೇಳಿದ ಪ್ರೈಸನ್ನು ನಾವು ಆಕ್ಸೆಪ್ಟ್ ಮಾಡಿಕೊಂಡ್ರೆ ಅವರು ಸೀರಿಯಲ್ಗಳಲ್ಲಿ ಅದಕ್ಕೋಸ್ಕರ ಒಂದು ಕಂಟೆಂಟ್, ಒಂದು ಕಾನ್ಸೆಪ್ಟ್ ಮಾಡಿ ಸಿನಿಮಾ ಪ್ರಮೋಟ್ ಮಾಡ್ತಾಯಿದ್ರು. ರಿಯಾಲಿಟಿ ಶೋಗಳಲ್ಲಿ ಕಾನ್ಸೆಪ್ಟ್ ಮಾಡಿ ಪ್ರಮೋಟ್ ಮಾಡ್ತಾಯಿದ್ರು. ಆದರೆ ಇವಾಗ ಸಿನಿಮಾಗೆ ಎಷ್ಟು ಖರ್ಚಾಗಿದೆ ಅಷ್ಟು ಮೊತ್ತದ ಹಣವನ್ನು ನಿಮಗೆ ಪ್ರಮೋಟ್ ಮಾಡಲಿಕ್ಕೆ ಕೊಡ್ತೀವಿ ಅಂತ ಹೇಳಿದರು. ಈ ಚಾನಲ್ಗಳು ಹೇಳೋದು ನಾವು ಇದನ್ನು ಆ್ಯಡ್ ಬ್ರೇಕಲ್ಲಿ ಹಾಕ್ತೀವಿ ಅಂತ ಹೇಳ್ಕೊಂಡು ಅಲ್ಲಿ ತನಕ ತಂದು ನಿಲ್ಲಿಸಿದ್ದೀವಿ ಅಥವಾ ತಂದು ನಿಂತಿವೆ. ಕಾರಣ ನೀವುಗಳಿದ್ದೀರಲ್ಲ, ಮಧ್ಯದಲ್ಲಿ ಯಾಕೆ ಬೇರೆ ಸಿನಿಮಾಗಳನ್ನು ಪ್ರಮೋಟ್ ಮಾಡಲಿ? ನಿಮ್ಮನ್ನು ನೋಡ್ತಾರೆ, ನಿಮ್ಮ ರಿಯಾಕ್ಷನ್ಸ್ಗಳನ್ನು ಹಾಕ್ತಾ ಇರ್ತಾರೆ, ನೀವು ಹೇಗೆ ಡಾನ್ಸ್ ಮಾಡ್ತೀರಾ, ನೀವು ಹೇಗೆ ನಗ್ತೀರಾ, ಏನು ಕಾಮಿಡಿಗಳು ಮಾಡ್ತೀರಾ, ಇದ್ರ ಬಗ್ಗೆ ಒಲವು ತೋರಿಸ್ತಾರೆ ಹೊರತು ಒಂದು ಹೊಸ ಸಿನಿಮಾ ರಿಲೀಸ್ ಆಗಿದೆ ಅದನ್ನು ಪ್ರಮೋಟ್ ಮಾಡೋಣ ಅಂತ ಖಂಡಿತ ಇಲ್ಲ. Because it's everything is commercialised.
ನೀವುಗಳೇ ಈಗ ಸಿನಿಮಾಗೆ ಜನ ಬರ್ತಾ ಇಲ್ಲ, ಜನ ಬರಲ್ಲ, ಅಥವಾ ಇತ್ತೀಚಿನ ಜನಗಳಿಗೆ ಸಿನಿಮಾ ನೋಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ಸುಳ್ಳು. TV ಇಂಡಸ್ಟ್ರಿನಲ್ಲಿ, ಟಿವಿಗಳಲ್ಲಿ ನಿಮ್ಮ ರಿಯಾಲಿಟಿ ಶೋಗಳ ಮೂಲಕ ರೇಟಿಂಗ್ ಸಿಗ್ತಾ ಇದೆ ನಿಮ್ಮ ಮೂಲಕ ಅಂತ ಹೇಳಿದರೆ ನಿಮ್ಮನ್ನು ಜನರು ಪ್ರೀತಿಸ್ತಾರೆ, ನಿಮ್ಮನ್ನು ಜನರು ಪದೇ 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 ನೋಡೋದಕ್ಕೆ ಇಷ್ಟಪಡ್ತಾರೆ. ಆದರೆ ನೀವುಗಳು ಈಸಿಯಾಗಿ TV ಮೂಲಕ ಅವರಿಗೆ ಸಿಗ್ತಾ ಇರೋ ಕಾರಣ ಅವ್ರು ಥಿಯೇಟರ್ನಲ್ಲಿ ಹೋಗಿ ನೋಡೋದಕ್ಕೆ ಇಷ್ಟಪಡಲ್ಲ. ನೀವು ಅಲ್ಲತ್ತು ಪ್ರಯೋಜನ ಇಲ್ಲ. ಅಫ್ಕೋರ್ಸ್ ಅವ್ರು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡು ಅವರು ರೀಲ್ ಮಾಡಿ TRP ಅಂತ ಸಿಕ್ಕಾಪಟ್ಟೆ ಪಡ್ಕೊಂಡಿದ್ದಾರೆ. But it is of no use sir. ನಿಮ್ಮ ಕಣ್ಣೀರಿಗೆ ತುಂಬ ಬೆಲೆ ಇದೆ. ನೀವು ಸಿನಿಮಾ ಇಂಡಸ್ಟ್ರಿ ಪರವಾಗಿ ಬನ್ನಿ, ಮಾತಾಡಿ. ಪೈರಸಿ ವಿಚಾರ ಮಾತಾಡಿದಾಗ ತಿಳಿದವರು ದೊಡ್ಡವರು ಹೇಳ್ತಾರೆ, ಪೈರಸಿ ಏನು ಔಟ್ಡೇಟೆಡ್ ಇಶ್ಯೂ ಅಂತ ಹೇಳ್ಕೊಂಡು. ಖಂಡಿತ ಅಲ್ಲ. ಪೈರಸಿನ 50% ಜನ ಪೈರಸಿ ಕಾಪಿಯನ್ನು ವೆರಿ ನೆಕ್ಸ್ಟ್ ಮೂಮೆಂಟಲ್ಲಿ ಫೋನ್ನಲ್ಲಿ ನೋಡ್ತಾರೆ. ಆಟೋ ನಾಗರಾಜ್ ಅವರೊಂದು ಮಾತು ಹೇಳಿದರು, ಏನಂತ ಹೇಳಿದರೆ, ಇವು ಯಾಕೆ ಆಟೋ ನಾಗರಾಜ್ ಅವ್ರ ಜೊತೆ ನಾನು ಯಾಕೆ ಎಪಿಸೋಡ್ ಮಾಡಿದೆ ಅಂತ ಹೇಳಿದ್ರೆ, ಅವರು ಆಟೋ ಪಬ್ಲಿಸಿಟಿ ಮೂಲಕ ಸಾಮಾನ್ಯ ಜನರ ಹತ್ರ ಹೋಗ್ತಾರೆ. ಅಲ್ಲಿ ಅವರಿಗೆ ಒಂದು ವಿಷಯ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಮೇಡಮ್ ಜನರು ಏನು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಟೆಲಿಗ್ರಾಮ್ನಲ್ಲಿ ಸಿನಿಮಾದವರೇ ಚಿತ್ರಗಳನ್ನು ಅಪ್ಲೋಡ್ ಮಾಡ್ತಿದ್ದಾರೆ ಅನ್ನೋದು ಜನರ ಅಭಿಪ್ರಾಯ ಅಂತ ಹೇಳ್ಕೊಂಡು. ಇದನ್ನು ಏನಂತ ಹೇಳಬೇಕು? ಇಂಥದ್ರ ಬಗ್ಗೆ ಹೋರಾಡೋಣ, ಇಂಥದ್ರ ಬಗ್ಗೆ ಮಾತಾಡೋಣ, ಇಂಥದನ್ನು ಹೇಗೆ ಸಾಲ್ವ್ ಮಾಡೋದು ಅನ್ನೋದನ್ನು ನೋಡೋಣ. ಅಥವಾ crowd pulling ಮಾಡಲೇಬೇಕಾಗುತ್ತೆ ಅಂತ ಹೇಳೋರಿಗೆ ಅಫ್ಕೋರ್ಸ್ ಅಗತ್ಯ ಇರೋರು ಗೊತ್ತಿಲ್ಲ, ಅದನ್ನು ನೀವು ಅನುಭವಿಸಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಈ ಆರ್ಟಿಫಿಷಿಯಲ್ ಸಿಸ್ಟಮಿಂದ ಏನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಕೊಂಡು. ಕ್ರೌಡ್ ಪುಲ್ಲಿಂಗ್ನಿಂದಾಗಲಿ, ಪೈರಸಿ ಅನ್ನೋದನ್ನು ಒಂದು ತೀರಾ ಒಂದು ಏನು ಇದು it's an useless matter ಅಂತ ಕನ್ಸಿಡರ್ ಮಾಡೋದು ಖಂಡಿತ ತಪ್ಪು. ಯಾಕೆಂತ ಹೇಳಿದರೆ ಇವತ್ತು 50% ಜನ ಟೆಲಿಗ್ರಾಮ್ನಲ್ಲಿ ಪೈರಸಿ ಕಾಪಿಗಳನ್ನು ನೋಡ್ತಾರೆ. ಬಹುಶಃ ನಾವು ಟೆಲಿಗ್ರಾಮ್ ಅನ್ನೋ ಆ್ಯಪನ್ನೇ ಏನು ಡಿಲೀಟ್ ಮಾಡಬೇಕು ಅಥವಾ ಇದನ್ನು ಅಬಾಲಿಷ್ ಮಾಡಬೇಕು ಅಂತ ಹೋರಾಡಬೇಕು ಅಂತ ಆಗುವಂಥ ಒಂದು ಕಾಲ ಬರುತ್ತೆ. Because ಒಂದಷ್ಟು ಜನ ತಿಳಿದವ್ರು ಹೇಳಿದರು, ಮೇಡಮ್ ಇದೆಲ್ಲ ಸಣ್ಣ ಸಣ್ಣ ಸಿನಿಮಾಗಳಿಗೆ ಮಾತ್ರ ಎಫೆಕ್ಟ್ ಆಗೋದು, ದೊಡ್ಡವರಿಗೆ ಎಫೆಕ್ಟ್ ಆಗಲ್ಲ ಅಂತ. ಖಂಡಿತ ಮುಂದಿನ ದಿನಗಳಲ್ಲಿ ದೊಡ್ಡ ಸಿನಿಮಾಗಳಿಗೂ ಎಫೆಕ್ಟ್ ಆಗುತ್ತೆ. ಇತ್ತೀಚೆಗೆ ರಿಲೀಸ್ ಆದಂಥ ಕೋಟಿ ಸಿನಿಮಾ ನೀವು ನೋಡಬಹುದು. ಒಂದು ವಾರ ಕಷ್ಟಪಟ್ಟು ಓಡಿಸಿದ್ರೆ ಎರಡನೇ ವಾರಕ್ಕೆ ಸಿನಿಮಾ ಇರಲಿಲ್ಲ. ಬಹುಶಃ ರೂಪಾಂತರ ಅನ್ನೋ ಸಿನಿಮಾ ರಿಲೀಸ್ ಆಗಿದೆ, ಅದು ಕೂಡ ಕಷ್ಟಪಟ್ಟು ಕಷ್ಟಪಟ್ಟು ಮುಂದೆ ಹೋಗ್ತಾ ಇದೆ. ಒಳ್ಳೆ ಸಿನಿಮಾ ಜನಗಳಿಗೆ ರೀಚ್ ಆಗ್ತಾ ಇಲ್ಲ. ಚಾನಲ್ಗಳು, ಮಾಧ್ಯಮಗಳು ಯಾಕೋ ಸಪೋರ್ಟ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಮಾಧ್ಯಮಗಳು ಒಂದು ಕಾಲದಲ್ಲಿ ತುಂಬ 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 ಸಪೋರ್ಟ್ ಮಾಡ್ತಾ ಇದ್ದಿದೆ ಮಾಧ್ಯಮಗಳು. ಅವರೇ welcome ಮಾಡ್ತಾ ಇದ್ದಿದ್ದು ಜನರನ್ನು, ಒಳ್ಳೆ ಸಿನಿಮಾ ಬಂದಿದೆ ನೋಡಿ ಅಂತ ಹೇಳ್ಕೊಂಡು. ಆದರೆ ಇವತ್ತು ಮೈಂಡ್ ಸೆಟ್ಟೇ ಬದಲಾಗಿ ಹೋಗಿದೆ. ಅಂಥದ್ರಲ್ಲಿ ನೀವುಗಳು ಚಾನಲ್ನಲ್ಲಿ ಕೂತ್ಕೊಂಡು ಗೆಸ್ಟ್ಗಳಾಗಿ, ಜಡ್ಜ್ಗಳಾಗಿ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರೆ, ಎಂಟರ್ಟೈನ್ಮೆಂಟ್ ಪಡ್ಕೊಳ್ಳೋಕ್ಕೆ ವೀಕೆಂಡ್ನಲ್ಲಿ ನೀವೇ ಅವೈಲೇಬಲ್ ಇದ್ದಾಗ ಥಿಯೇಟ್ರಿಗೆ ಯಾಕೆ ಬರ್ತಾರೆ? ಒಂದು ನಿಮಿಷ ಯೋಚನೆ ಮಾಡಿ ಸರ್. ನಿಮ್ಮಿಂದನೇ ಶುರುವಾಗಲಿ. ಸೆಲೆಬ್ರಿಟಿಗಳು ಗೆಸ್ಟ್ಗಳಾಗಿ ಅಫ್ಕೋರ್ಸ್ ಹೋಗಿ, ಆದರೆ ಜಡ್ಜ್ಗಳಾಗಿ ಕೂತ್ಕೊಳ್ಳಲ್ಲ ಅಂತ ನಿಮ್ಮ ಡಿಸಿಷನ್ ಮೇ ಬಿ ಒಂದು ದೊಡ್ಡ ರೆವಲ್ಯೂಷನ್ ಕ್ರಿಯೇಟ್ ಆಗಬಹುದು. ಯಾವಾಗ ಸ್ಟಾರ್ಗಳು ಜಡ್ಜ್ಗಳಾಗಿ, ಸ್ಟಾರ್ಗಳಿರ್ಬೋದು, ಸ್ಟಾರ್ ಡೈರೆಕ್ಟರ್ಗಳಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಗಳಿರ್ಬೋದು, ದೊಡ್ಡ ದೊಡ್ಡ ತಲೆಗಳು ಇವತ್ತು ಟೆಲಿವಿಷನ್ಗಳಲ್ಲಿ ಜಡ್ಜ್ ಆಗಿ ಕೂತ್ಕೊಂಡು ಶೋನ ಮುಂದುವರಿಸ್ತಾರೋ, ಯಾವಾಗ ಅದು ಸ್ಟಾಪ್ ಆಗುತ್ತೋ, ಎಲ್ಲೋ ಒಂದು 10%, 20% ಖಂಡಿತ ಬೆನಿಫಿಟ್ ಇದೆ ಚಿತ್ರಗಳಿಗೆ, ಸಿನಿಮಾಗಳಿಗೆ. ಜನರು ಖಂಡಿತ ನಿಮ್ಮನ್ನು ಹುಡ್ಕೊಂಡು ಥಿಯೇಟ್ರಿಗೆ ಬರ್ತಾರೆ, ನಿಮ್ಮ ಸಿನಿಮಾಕ್ಕೆ ಕಾದು ಕೂರ್ತಾರೆ. ಸೊ ಇಷ್ಟು ನಾನು ಹೇಳಬಲ್ಲೆ. ಇದ್ರ ಬಗ್ಗೆನೂ ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀನಿ. ಖಂಡಿತ Jaggesh ಅವರು ಸಿಕ್ಕಿದ್ರೆ Jaggesh ಅವ್ರ ಜೊತೆನೇ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. Because Jaggesh ಅವರು ಪ್ರತಿ ವಿಚಾರದಲ್ಲಿ, karnataka ದಲ್ಲಿ ನಡೆಯುವ ಪ್ರತಿ ವಿಚಾರದಲ್ಲಿ ಅವರು ಧ್ವನಿ ಎತ್ತಿದ್ದಾರೆ ಅವರ ಪ್ರೈವೇಟ್ ಅಕೌಂಟ್ ಮೂಲಕ. ಬಹುಶಃ ಅವ್ರ ಚಾನೆಲ್ಗಳ ಮುಂದೆ ಈ ಥರ ಕೂತ್ಕೊಂಡು ಅಳಲಿಲ್ಲ. ಅಫ್ಕೋರ್ಸ್ ಅಸಹಾಯಕತೆ, ಅವರಿಗಾದ ಬೇಜಾರನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಅದಕ್ಕಿಂತ ಇಂಪಾರ್ಟೆಂಟ್ ಸರ್, ಇವತ್ತು ಕನ್ನಡ ಇಂಡಸ್ಟ್ರಿ ಪರವಾಗಿ ನೀವು ಯಾವಾಗ ನಿಲ್ತೀರಾ ಅವತ್ತು ನಾವೆಲ್ಲರೂ ಗೆಲ್ತೀವಿ. Because ಒಬ್ಬ ಹಿರಿಯ ಸ್ಟಾರ್ ನೀವು. ರಾಜ್ಕುಮಾರ್ ಇರ್ಬೋದು, ಅಂಬರೀಷ್ ಅವರು ಇರ್ಬೋದು, ವಿಷ್ಣುವರ್ಧನ್ ಅವರು ಇರ್ಬೋದು, ಶಂಕರ್ನಾಗ್ ಅವರು ಇರ್ಬೋದು, ಈ ತಲೆಮಾರುಗಳ ಜೊತೆ ಬಂದವರು ನೀವು. ನಿಮ್ಮ ಮಾತಿಗೆ ತುಂಬ ಬೆಲೆ ಇದೆ. ದಯವಿಟ್ಟು ಒಳ್ಳೆ ಸಿನಿಮಾ ಆದಾಗ ಪ್ರಮೋಟ್ ಮಾಡೋದ್ರ ಬಗ್ಗೆ ಇರಲಿ, ಒಳ್ಳೆ ಚಿತ್ರಗಳ ಬಗ್ಗೆ ಇರ್ಬೋದು, ಪೈರಸಿ ಬಗ್ಗೆ ಇರ್ಬೋದು, crowd pulling ವಿಚಾರಗಳ ಬಗ್ಗೆ ಇರ್ಬೋದು, ದಯವಿಟ್ಟು ಮಾತಾಡಿ, ಸಿನಿಮಾ ಇಂಡಸ್ಟ್ರಿ ಪರವಾಗಿ ನಿಲ್ಲಿ. ನಾನು ಹೇಳಿದ ಒಂದು ವಿಷಯ, ಸೆಲೆಬ್ರಿಟಿಗಳು ಚಾನೆಲ್ಗಳಲ್ಲಿ ಕೂತ್ಕೊಳ್ಳೋ ಬದಲು ಸಿನಿಮಾಗಳ, ಒಳ್ಳೆ ಸಿನಿಮಾಗಳನ್ನು ಮಾಡಿ ಥಿಯೇಟ್ರಿಗೆ ಜನಗಳನ್ನು ಕರೆಸುವಂಥ ಒಂದು ಒತ್ತು ನೀಡಿದರೆ ತುಂಬ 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 ಹೆಲ್ಪ್ ಆಗುತ್ತೆ. ಇವತ್ತಿನ ಟಾಪಿಕ್ ಇದು. ಮತ್ತೆ ಮುಂದಿನ ಟಾಪಿಕ್ ಜೊತೆ ಬರ್ತೀನಿ. crowd pulling ಬಗ್ಗೆ ಮತ್ತೆ ಮಾತಾಡ್ತೀನಿ, ಮತ್ತೊಬ್ಬ Director ಜೊತೆ ಮಾತಾಡ್ತೀನಿ, ಇನ್ನಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತೀನಿ ನನ್ನ ಮುಂದಿನ ಎಪಿಸೋಡ್ let's ಟಾಕ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.